ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಜೂನ್ ತಿಂಗಳಲ್ಲಿ ಸಿಂಹರಾಶಿಯವ್ರದ್ದು ಏನು ಬರ್ತಾ ಇದೆ, ಏನು ಚೇಂಜಸ್ ಆಗ್ತಾ ಇದೆ ಅಂತ ನೋಡೋಣ. ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು? ಸಿಂಹರಾಶಿಯವರು, thank you. ಸಿಂಹರಾಶಿಯವರು ಏನೋ ಒಂದು ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು. ಒಂದು ಬ್ಯಾಲೆನ್ಸ್ ಆಗಿರುವಂಥ ರೀತಿಯಲ್ಲಿ ನಡೀತಾ ಇದೆ ಏನೋ ಒಂದು ಕೆಲಸ. ಮತ್ತು ನಿಮ್ಮ ತಂದೆ ಕಡೆಯಿಂದ ಕೂಡ ನಿಮಗೆ ಎಲ್ಪ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಅವ್ರ ಕಡೆಯಿಂದ ಒಂದು ಸ್ವಲ್ಪ ಆಸ್ತಿ ವಿಚಾರದಲ್ಲಾದರೂ ಆಗಿರ್ಬೋದು, ಮತ್ತು ನಿಮ್ಮ ಏನೋ ಒಂದು ವಿಚಾರದಲ್ಲಿ ಆಗಿರ್ಬೋದು, ಅವ್ರ ಸಪೋರ್ಟ್ ನಿಮಗೆ ಸಿಗ್ತಾ ಇದೆ. ಮತ್ತು ನೀವು ನಿಮ್ಮ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅವ್ರಿಗೆ ಕೇರ್ ತೋರಿಸ್ತಾ ಇರ್ಬೋದು. ಎಮೋಷನಲಿ ಅವ್ರನ್ನ ತುಂಬ ಇಷ್ಟಪಡ್ಬೋದು ನೀವು. ಮೈಂಡ್ಫುಲ್ಲಾಗಿ ಇದೆ. ಮತ್ತು ನೀವು ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿರ್ಬೋದು. ನೀವು ಜರ್ನಿ ಕೂಡ ಮಾಡ್ತಾ ಇದ್ದೀರಾ. ನೀವೇನೋ ಒಂದು ಕೆಲಸನ ಮಾಡಬೇಕು, ಆ ಒಂದು ಪ್ರಾಬ್ಲಮ್ಸ್ ಸಾಲ್ವ್ ಆಗೋ ಚಾನ್ಸಸ್ ಇದೆ. ನೀವೆಲ್ಲೋ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನೋ ಒಂದು ಸಕ್ಸಸ್ಸನ್ನು ಮಾಡ್ತಾ ಇದ್ದೀರಾ ಈ ಮಂತಲ್ಲಿ. ಆ ಸಕ್ಸಸ್ಸನ್ನು ನೋಡಿ ತುಂಬ ಜನ ಹುರ್ಕೊಳ್ಳೋರು ಇದ್ದಾರೆ, ಆ ಥರ ಹುರ್ಕೊಳ್ಳೋರು ಇದ್ದಾರೆ. ನೀವು ಏನೋ ಒಂದು ಭರವಸೆ, ಏನೋ ಒಂದು ಲಾಸಲ್ಲಿ ಇದ್ದೀರಾ ಅಂತ ನೀವು ಅಂದ್ಕೊಂಡಿದ್ದೀರಾ. ಬಟ್ ಅದೇ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನಿಮಗೋಸ್ಕರ ಒಂದು ಒಳ್ಳೆಯ ಆಪರ್ಚುನಿಟಿ ಕಾದಿದೆ. ಆ ಆಪರ್ಚುನಿಟಿ ನಿಮಗೋಸ್ಕರ ಇರೋದ್ರಿಂದ ಅದು ವೆಯ್ಟ್ ಮಾಡ್ತಾ ಇದೆ, ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಅಲ್ಲಿ ಒಂದು ವ್ಯಾಲ್ಯೂ ಇದೆ, ನೀವು ಮಾಡುವಂಥ ಜಾಗದಲ್ಲಿ ಹೋಗ್ತಾ ಇರುವಂಥ ದಾರೀಲಿ ಒಂದು ವ್ಯಾಲ್ಯೂ ಇದೆ. ಅದೇ ದಾರೀಲಿ ನೀವು ಹೋಗಿ ಮುಂದೆ ಒಂದು ನಿಮಗೆ ಗೊತ್ತಿಲ್ಲದೆ ಇರೋಂಥದ್ದು ನಿಮಗೆ ಒಂದು ಗುಡ್ ನ್ಯೂಸ್ ಕೂಡ ಬರ್ಬೋದು. ಅದೇ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಯೋಚನೆ ಮಾಡಿ ಮುಂದೆ ಕಾಲಿಡ್ತಾ ಹೋಗಿ. ನೀವು ಬ್ಯಾಲೆನ್ಸ್ ಅಂದರೆ ದುಡ್ಡು ವಿಚಾರದಲ್ಲಾದರೂ ಆಗಿರ್ಬೋದು, ಫ್ಯಾಮಿಲಿ ವಿಚಾರದಲ್ಲಿ ಎರಡೂ ಕಡೆ ಇರ್ಬೋದು. ನೀವು ಇಂಡಿಪೆಂಡೆಂಟ್ ಆಗಿ ಇರ್ಬೋದು. ನಿಮ್ಮ ಮದರ್ ಇಲ್ಲ ಅಂದರೆ ನಿಮ್ಮ ತಾಯಿ, ನಿಮ್ಮ ಪರ್ಸನ್ ಯಾರೋ ಇಂಡಿಪೆಂಡೆಂಟ್ ಆಗಿ ಇದ್ದಾರೆ, ನಿಮ್ಮನ್ನು ಬಿಟ್ಟು ದೂರ ಇದ್ದಾರೆ ಅಂತಲೂ ಕೂಡ ಅನ್ನಿಸ್ತಿದೆ. ಬ್ಯಾಲೆನ್ಸ್ ಮಾಡಬೇಕಾಗಿದೆ ನೀವು ಎರಡೂ ಕಡೆನೂ ಕೂಡ. ಒಂದು ಫ್ಯಾಮಿಲಿ ಬೇಕು ನಿಮ್ಮ ಜೊತೆ ಅಂದರೆ ಎರಡೂ ಕಡೆನೂ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿ ಖುಷಿಯಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಖುಷಿಯಾಗಿ ಇರ್ತೀರಾ. ಎಮೋಷನಲಿ ಕೂಡ ನೀವು ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ನೀವು ಬ್ಯಾಲೆನ್ಸ್ ಅಂದರೆ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಮತ್ತು ನಿಮ್ಮ ಪಾರ್ಟ್ನರ್, ನಿಮ್ಮ ಲವ್, ಯಾರ ಕಡೆಯಿಂದನಾದರೂ ಆಯಿತು, ನಿಮಗೆ ಎಮೋಷನಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿರ್ಬೋದು, ತುಂಬ ಪೇಯ್ನ್ ಆಗಿರ್ಬೋದು ನಿಮಗೆ, ಆ ಥರನೂ ಕೂಡ ಕಾಣಿಸ್ತಿದೆ. ನೀವು ಸದ್ಯದ ಪರಿಸ್ಥಿತಿಯಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಯಾವುದೋ ಗುರಿ ಕಡೆ ಮತ್ತು ಬೇರೆ ಏನೋ ಒಂದು ಕೆಲಸದ ವಿಚಾರವಾಗಿ ಟ್ರಾವೆಲ್ ಹೋಗಬೇಕು. ಈ ಮಂತಲ್ಲಿ ಹೋಗ್ತಾ ಇದ್ದೀರಾ ನೀವು, ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ. ಒಳ್ಳೆ ಒಳ್ಳೆ ಐಡಿಯಾಗಳನ್ನು ಉಪಯೋಗಿಸಿ ನೀವು ಏನೋ ಒಂದು ಅಚೀವ್ ಮಾಡಬೇಕು, ಯಾವುದೋ ಆಗದೇ ಇರೋದೆಲ್ಲ ಇದೆಯಲ್ಲ ಅದನ್ನು ಮಾಡಲೇಬೇಕು ಅಂತ ನಿರ್ಧಾರ ಕೂಡ ಈ ಮಂತಲ್ಲಿ ಮಾಡಬೇಕು. ನೀವು ಮಾಡ್ತೀರಾ. ಪಾಸಿಬಲಿಟೀಸ್ ಕೂಡ ನಿಮಗೆ ಈ ಮಂತಲ್ಲಿ ಬರ್ತಾ ಇದೆ. ಒಂದು ಹೆಣ್ಣಿನ ವಿಚಾರವಾಗಿ ನೀವು ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನೀವು ಆ ಕೆಲಸಕ್ಕೆ ಯಾವುದೇ ಕೆಲಸ ಆಗಿರ್ಬೋದು, ಏನೋ ಒಂದು ವಿಷಯದಲ್ಲಾಗಿರ್ಬೋದು, ತುಂಬ ಆಪರ್ಚುನಿಟಿಗಳು ನಿಮಗೆ ಸಕ್ಸಸ್ ಬರ್ತಾ ಇದೆ. ಮುಂದೆ ನೀವು ಮುಂದೆ ಹೋಗಿ ಯಾವುದ್ರ ಕಡೆ ಗಮನನ ಕೊಡ್ತಾ ಇದ್ದೀರಾ, ಇದಕ್ಕೆ ಹೋಗ್ಲೋ ಬೇಡವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಈ ಕೆಲಸನ ಮಾಡಲೋ ಬೇಡವೋ ಅನ್ನೋದ್ರ ಬಗ್ಗೆ ಯೋಚನೆನ ತುಂಬ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ದಯವಿಟ್ಟು ಮುಂದೆ ಹೋಗಿ, ಅದರಲ್ಲಿ ನಿಮಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಸಕ್ಸಸ್ ಸಿಗ್ತಾ ಇದೆ, ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ನಿಮಗೆ. ನಿಮ್ಮ ಐಡಿಯಾದಿಂದ ಒಂದು ಒಳ್ಳೆ ಪ್ರಾಜೆಕ್ಟನ್ನು ನೀವು ಮಾಡ್ತಾ ಇದ್ದೀರಾ. ಒಂದು ಕೆಲಸ ವಿಚಾರದಲ್ಲಿ ತುಂಬ ಪ್ರಾಜೆಕ್ಟ್ ಅಂದರೆ ಪ್ರಾಜೆಕ್ಟನ್ನು ನೀವು ಪ್ಲ್ಯಾನ್ನ ಮಾಡಿ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ನೀವು ಒಂದು ಗುಡ್ ನ್ಯೂಸ್ ಕೂಡ ನಿಮ್ಮ ಬರ್ತಾ ಇದೆ. ನಿಮ್ಮ ರಿಲೇಷನ್ ಕಡೆಯಿಂದನೂ ಕೂಡ, ಒಂದು ರಿಲೇಷನ್ಶಿಪ್ ಕಡೆಯಿಂದನೂ ಒಂದು ಗುಡ್ ನ್ಯೂಸ್ ಅನ್ನು ಕೇಳ್ತೀರಾ ನೀವು ಈ ಮಂತಲ್ಲಿ. ಆ ಕೆಲಸದ ವಿಚಾರವಾಗಿ ಏನೋ ಒಂದು ವಿಚಾರವಾಗಿ ಒಂದು ನ್ಯೂ ಬಿಗಿನಿಂಗ್ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಬಿಗಿನಿಂಗ್ ಅಂದರೆ ನ್ಯೂ ಬಿಗಿನಿಂಗ್ ಕೂಡ ಆಗ್ತಾ ಇದೆ.
Thank you so much. Like, share, subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಸಿಂಹ ರಾಶಿಯವರದ್ದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಕನ್ಯಾ ರಾಶಿಯವರು ಜೂನ್ ಮಂತಲ್ಲಿ ಏನು ಚೇಂಜಸ್ ಬರ್ತಾ ಇದೆ, ಏನು ಸಿಚುವೇಶನ್ನ ಎದುರಿಸ್ತಾ ಇದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಕನ್ಯಾ ರಾಶಿಯವರು ಚೈಲ್ಡ್ಹುಡ್ ಫ್ರೆಂಡ್ಸ್ನ ನೆನ್ಪು ಮಾಡ್ಕೋತಾ ಇರ್ಬೋದು ನೀವು. ಇನ್ನು ಮೀಟ್ ಮಾಡೋಕ್ಕೆ ಆಗಿಲ್ಲ ಅನ್ನೋ ಕಾರಣ ಇರ್ಬೋದು, ಅವರನ್ನು ಮಿಸ್ ಮಾಡ್ಕೋತಾ ಇರ್ಬೋದು, ಅವರನ್ನು ತುಂಬ ನೀವು ಮಿಸ್ ಮಾಡ್ಕೋತಾ ಇರ್ಬೋದು ಅಂತಲೂ ಅನ್ನಿಸ್ತಿದೆ. ಮತ್ತು ನೀವು ನಿಮಗೆ ಗೊತ್ತಿರುವಂಥ ಒಬ್ಬರು ಬುದ್ಧಿವಂತ ಇರುವಂಥ ಒಬ್ಬ ಫ್ರೆಂಡ್ಸನ್ನು, ನಿಮ್ಮ ಸ್ನೇಹಿತೆಯನ್ನು, ನಿಮ್ಮ ಸಿಸ್ಟರನ್ನಾಗಿರ್ಬೋದು, ಯಾರನ್ನೋ ಯೋಚನೆ ಮಾಡ್ತಾ ಇರ್ಬೋದು ನೀವು. ಇಂಡಿಪೆಂಡೆಂಟಾಗಿ ಇರ್ಬೋದು ನೀವು, ಇಂಡಿಪೆಂಡೆಂಟಾಗಿ ಇರ್ಬೋದು ನೀವು. ಹೆಲ್ಪ್ ಮಾಡುವಂಥದ್ದು ತುಂಬ ಕಾಣಿಸ್ತಾ ಇದೆ. ಒಬ್ಬ ಲೇಡೀಸ್ ಕೂಡ ನಿಮಗೆ ಯಾರೋ ಹೆಲ್ಪ್ ಮಾಡಿರ್ಬೋದು, ಹೆಲ್ಪ್ ಮಾಡ್ತಾರೆ ಮುಂದೆ ಅನ್ನೋದಕ್ಕಿಂತ ಹೆಲ್ಪ್ ಮಾಡ್ಬೋದು. ತುಂಬ ಬುದ್ಧಿವಂತಿಕೆಯಿಂದ ಇರ್ಬೋದು. ನಿಮ್ಮ ಜೊತೆಯಲ್ಲಿ ಇರುವಂಥವರು ಕೂಡ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಅವರು ನಿಮ್ಮ ಸಿಸ್ಟರ್ ಆಗಿರ್ಬೋದು, ನಿಮ್ಮ ಜೊತೆ ಇರುವಂಥವರು ತುಂಬ ಬುದ್ಧಿವಂತಿಕೆಯಿಂದ ನಿಮ್ಮ ಜೊತೆ ಇರ್ಬೋದು ಅವರು. ತುಂಬ ಬುದ್ಧಿವಂತರು ಕೂಡ ಹೌದು ಅವರು. ಮತ್ತು ನೀವು ತುಂಬ ಸ್ಟ್ರೆಸ್ ಆಗಿ ಇದ್ದೀರಾ ಅಂತ ಅನ್ನಿಸ್ತಿದೆ. ತುಂಬ ಡಿಪ್ರೆಷನ್ ಲೆವೆಲ್ಲಾಗಿ ಯೋಚನೆ ಮಾಡ್ತಾ ಇರ್ಬೋದು. ಯಾವುದೇ ಸಿಚುವೇಶನ್ ಇರಲಿ, ಆ ಲೆವೆಲ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಆ ಥರ ಯೋಚನೆನ ಮಾಡೋದಕ್ಕೆ ಹೋಗಬಾರ್ದು. ಮತ್ತು ನೀವು ಏನು ಮಾಡ್ತಾಯಿದ್ದೀರಾ ಅಂತ ಅಂದರೆ, ನಿಮ್ಮ ಫಾದರ್ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಒಂದು ನ್ಯಾಯ ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು, ಯಾವುದೋ ಒಂದು ವಿಚಾರಕ್ಕೋಸ್ಕರ. ಬಟ್ ನೀವು ಮಾಡುವಂಥ ಕೆಲಸ ಕರೆಕ್ಟಾಗಿದ್ದರೆ ಅದು ತಕ್ಕ ಪ್ರತಿಫಲ ನಿಮಗೆ ಸಿಗುತ್ತೆ, ನ್ಯಾಯ ಕೂಡ ಸಿಗುತ್ತೆ ನಿಮಗೆ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಿರ್ಬೋದು. ನಿಮ್ಮ ಫಾದರ್ ಕಡೆಯಿಂದ ನಿಮಗೆ ಏನೋ ಒಂದು ಸ್ಟ್ರಾಟಜಿ ನಡಿಬೋದು. ನಿಮ್ಮ ಫಾದರ್ ನಿಮಗೆ ಹೆಲ್ಪ್ ಮಾಡುವಂಥದ್ದು ಇದೆ. ಅವ್ರ ಥರ ಇರುವಂಥವರು ಕೂಡ ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ನ ಮಾಡಿರ್ಬೋದು. ನಿಮ್ಮ ಡ್ರೀಮ್, ನಿಮ್ಮ ಕನಸು ಏನಿದೆ ಅದ್ರ ಕಡೆನೂ ಒಂದು ಸ್ವಲ್ಪ ಗಮನನ ಕೊಡಿ. ಅದಕ್ಕೆ ತಕ್ಕ ಅದಕ್ಕೂ ಕೂಡ ನಿಮ್ಮ ಫಾದರಿಂದ ನಿಮಗೆ ಹೆಲ್ಪ್ ಸಿಗ್ಬೋದು. ಒಂದು ನ್ಯಾಯ ವಿಚಾರವಾಗಿ ಆಗಿರ್ಬೋದು, ಯಾವುದೇ ವಿಚಾರವಾಗಿ ನಿಮ್ಮ ತಂದೆಯ ಸಪೋರ್ಟ್ ನಿಮ್ಮ ಮೇಲೇ ಇರುತ್ತೆ. ಮತ್ತು ಬ್ಯಾಲೆನ್ಸಲ್ಲಿ ನಡ್ಕೋತಾ ಇರ್ಬೋದು, ತುಂಬ ಬ್ಯಾಲೆನ್ಸಿಂಗ್ ಆಗಿರ್ಬೋದು ನಿಮ್ಮ ರಿಲೇಷನ್ಶಿಪ್ ಇರ್ಬೋದು, ಮತ್ತು ಒಂದು ಲವ್ ಇರ್ಬೋದು, ಒಂದು ರಿಲೇಷನ್ಶಿಪ್, ಒಂದು ದುಡ್ಡು, ಯಾವುದೇ ವಿಚಾರದಲ್ಲಿ ಕೂಡ ನೀವು ಒಂದು ಸ್ವಲ್ಪ ಬ್ಯಾಲೆನ್ಸಲ್ಲಿ ನಡೀತಾ ಇರ್ಬೋದು. ನೀವು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ವಿಚಾರದಲ್ಲಿ ನಡೀತಾ ಇರ್ಬೋದು. ಆ ವಿಚಾರ ತುಂಬ ಬೇಗ ರಿಕವರಿ ಆಗುವಂಥದ್ದಿದೆ. ತುಂಬ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ತುಂಬ ಬೇಗ ಚೇಂಜಸನ್ನು ಕಾಣ್ತಾ ಇದ್ದೀರಾ, ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಸ್ವಲ್ಪ ಜಗಳ ಆಗಿರೋ ಸಮಸ್ಯೆ, ಜಗಳ ಕೂಡ ಒಂದು ಸ್ವಲ್ಪ ಆಗ್ಬೋದು. ಮತ್ತು ನಿಮಗೆ ನೀವು ತುಂಬಾ ಮೋಸನೂ ಕೂಡ ಮಾಡ್ಕೋಬೋದು. ಮತ್ತು ನಿಮ್ಮ ಹಿಂದೆನೂ ಕೂಡ ಒಂದು ಸ್ವಲ್ಪ ಜನ ನಿಮಗೆ ಮೋಸ ಮಾಡ್ತಿದ್ದಾರೆ, ನಿಮಗೆ ಅದು ಗೊತ್ತಿಲ್ಲದೇನೂ ಇರ್ಬೋದು. ನಿಮ್ಮ ಹತ್ರದಲ್ಲಿರುವಂಥವರೇ ನಿಮಗೆ ತುಂಬಾ ಮೋಸ ಮಾಡ್ತಾ ಇದ್ದಾರೆ. ಮತ್ತು ನೀವು ತುಂಬ ಒಂದು ಬಿಗ್ ಈ ಮಂತಲ್ಲಿ ತುಂಬ ಇನ್ನು 3 ಮಂತ್ ಒಳಗಡೆ ಇನ್ನು ಏನೋ ಒಂದು ಅವಕಾಶ ನಿಮಗೋಸ್ಕರ ಬರುತ್ತೆ. ಸಡನ್ನಾಗಿ ನಿಮ್ಮ ಜೀವನನೇ ಕೂಡ ಚೇಂಜ್ ಆಗುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ಸನ್ನು ಕಾಣುವಂಥದ್ದು. ಫಾಸ್ಟಾಗಿ ಎಲ್ಲೋ ಜರ್ನಿ ಕೂಡ ಮಾಡ್ಬೋದು ನೀವು, ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ತುಂಬ ಪಾಸಿಟಿವ್ ಕಾರ್ಡ್ಗಳು ಕೂಡ ಇದ್ದಾವೆ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಒಳ್ಳೆ ಆಪರ್ಚುನಿಟಿಗಳು ನಿಮ್ಮ ಹಿಂದೆ ಇದ್ದಾವೆ, ಆದರೆ ನೀವು ಅದ್ರ ಕಡೆ ಗಮನನ ಕೊಡ್ತಾ ಇಲ್ಲ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ, ತುಂಬ ಚೆನ್ನಾಗಿ ಆಗುತ್ತೆ. ನೀವು ಹಿಡ್ದಿರೋ ಅಂಥ ಕೆಲಸನೇ ಆಗಬೇಕು. ನೀವು ಹಿಡ್ದಿರೋ ಅಂಥ ಒಂದು ಜಾಬ್ ಆಗಿರ್ಬೋದು, ನೀವು ಒಂದು ಏನೋ ಒಂದು ನೀವೇನು ಅಂದ್ಕೊಂಡಿದ್ದೀರ ಅದೇ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಡಿಮೆ ಮಾಡಿ. ಇರೋದ್ರಲ್ಲಿ ಅಂದರೆ ನಿಮ್ಮ ಹಿಂದೆ ಇರೋ ಅಂಥದ್ದನ್ನೇ ತುಂಬ ಚೆನ್ನಾಗಿದೆ, ಅದು ನಿಧಾನವಾಗಿ ಬರ್ಬೋದು. ಆ ಗುರಿನ ತಲುಪೋಕ್ಕೋಸ್ಕರ ನೀವು ಒಳ್ಳೊಳ್ಳೆ ಆಪರ್ಚುನಿಟಿನ ಕೂಡ ಕಳ್ಕೊಬೋದು. ನೀವು ಇರೋ ಜವಾಬ್ದಾರಿನ ಏನು ತಗೊಂಡಿದ್ದೀರಾ ಅದಕ್ಕೋಸ್ಕರ ಒಂದು 2-3 ಆಪರ್ಚುನಿಟಿಗಳನ್ನ ಕಳ್ಕೊಬೋದು ನೀವು ಅಂತ ಕೂಡ ಅನ್ನಿಸ್ತಿದೆ. ದಯವಿಟ್ಟು ನಾನು ಮಾಡಿರುವಂಥದ್ದು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಜೂನ್ ಮಂತಲ್ಲಿ ಏನು ಚೇಂಜಸ್ ಆಗ್ತಾ ಇದೆ, ಏನು ಬರ್ತಾ ಇದೆ ತುಲಾ ರಾಶಿ ಲಿಬ್ರಾ ಅವ್ರಿಗೆ ಅಂತ ನೋಡೋಣ. ಯಾವುದೋ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ ನೀವು? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಒಂದು ಪ್ರೀತಿ ವಿಚಾರದಲ್ಲಿ, ಪಾರ್ಟ್ನರ್ ವಿಚಾರದಲ್ಲಿ ತುಂಬ ಸದ್ಯದ ಪರಿಸ್ಥಿತಿಯಲ್ಲಿ ಅದ್ರದ್ದು ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ರಿಲೇಷನ್ಶಿಪ್ ಬಗ್ಗೆ, ಒಂದು ಪಾರ್ಟ್ನರ್ಶಿಪ್ ಬಗ್ಗೆ, ಇದ್ರ ಕಡೆ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಒಂದು ಸಡನ್ ಆಗಿರುವಂಥ ಚೇಂಜಸ್ ನಿಮ್ಮ ಜೀವನದಲ್ಲಿ ಜಂಪ್ ಆಗುವಂಥ ಸದ್ಯದಲ್ಲಿ ಬರ್ತಾ ಇದೆ. ಇದರಲ್ಲಿ ಜೂನ್ ಮಂತ್ ತಿಂಗಳಲ್ಲಿ ನೀವು ಎಲ್ಲೋ ಪ್ರಯಾಣ ಕೂಡ ಮಾಡ್ಬೋದು, ಜರ್ನಿ ಕೂಡ ಮಾಡ್ಬೋದು. ಪಾಪು ಬರೋ ಸಾಧ್ಯತೆಯೂ ಕೂಡ ಇದೆ. ಮತ್ತು ನೀವು ಏನೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಅದರಿಂದ ಸಕ್ಸಸ್ ಕೂಡ ಸಿಗ್ತಾ ಇದೆ. ಮತ್ತು ತುಂಬ ಸ್ವಲ್ಪ ಕೋಪ ಕೂಡ ಮಾಡ್ಕೊಂಡಿರ್ಬೋದು, ತುಂಬ ಕೋಪದಲ್ಲಿ ಇದ್ದೀರಾ ಅಂತ ಅನ್ನಿಸ್ತಿದೆ. ನಿಮಗೆ ತುಂಬ ಕೋಪ ಬರುತ್ತೆ, ಸಿಟ್ಟು ಮಾಡ್ಕೋತಾ ಇರ್ತೀರ. ನಿಮ್ಮ ಪ್ರೀತಿ ವಿಚಾರದಲ್ಲಿ ಮೋಸ್ಟ್ಲಿ ಸದ್ಯದಲ್ಲಿ ಜಗಳ ಮಾಡ್ಕೊಂಡಿರ್ಬೋದು ನೀವು. ಮನಸ್ಥಿತಿಗಳು ಇಬ್ಬರದು ಬೇರೆ ಬೇರೆ ಕಡೆ ಇರ್ಬೋದು, ಬೇರೆ ಬೇರೆ ರೀತಿ ಓಡ್ತಾ ಇರ್ಬೋದು. ಮೋಸ್ಟ್ಲಿ ಅದಕ್ಕೆ ಕಾರಣ ನಿಮ್ಮ ಕೋಪನೂ ಕೂಡ ಆಗಿರುತ್ತೆ.
ಅದರಿಂದ ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ಗುಡ್ ಲಕ್ ಕೂಡ ನಿಮ್ಮ ಜೀವನದಲ್ಲಿ ಬರುತ್ತೆ, ಟೈಮ್ ಬರಬೇಕು. ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನನಗೆ ಯಾವಾಗ ನಾವು ಅಂದ್ಕೊಂಡಿರೋದನ್ನು ರೀಚ್ ಆಗ್ತೀವಿ, ನಾವು ಗೋಲ್ನ ಯಾವಾಗ ರೀಚ್ ಮಾಡ್ತೀವಿ ಅಂತ. ಆ ಕೋಪದಿಂದನೂ ಕೂಡ ನಿಮ್ಮ ಒಂದು ಸ್ವಲ್ಪ ಮನಸ್ಥಿತಿಗಳು ಅಕ್ಕಪಕ್ಕ ಆಗಿರ್ಬೋದು, ಬಟ್ ಚೆನ್ನಾಗಿ ಇರ್ತೀರ. ಅದನ್ನೆಲ್ಲ ಸೈಡಿಗೆ ಇಡಿ, ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತಲೂ ಅನ್ನಿಸ್ತಿದೆ. ನಿಮ್ಮ ಕೋಪದಿಂದ ನೀವೇನು ರಿಯಾಕ್ಟ್ ಮಾಡ್ತಾ ಇದ್ದೀರಾ ಅದರಿಂದ ತುಂಬ ಜನಕ್ಕೆ ಬೇಜಾರು ಕೂಡ ಆಗ್ಬೋದು. ದಯವಿಟ್ಟು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ನೀವು ಏನೋ ಒಂದು ಗುಡ್ ಲಕ್ ಬಗ್ಗೆ ಮತ್ತು ಯೂನಿವರ್ಸ್ ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿರ್ಬೋದು, ನಿಮ್ಮ ಜೀವನ ಚೇಂಜ್ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ನೀವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಅದಕ್ಕೆ ಇದು ಅಂತಲೂ ಕೂಡ ನಿಮ್ಮ ಮೈಂಡ್ ಅನ್ನಿಸ್ತಿದೆ ಅಂತ ಅಂದ್ಕೊಂಡಿದ್ದೀರಾ. ನಿಮ್ಮ ಗ್ರೋತ್ ಕಡೆ ಮತ್ತು ಒಂದು ಗುಡ್ ಲಕ್ ಕಡೆ ಯೋಚನೆ ಮಾಡ್ತಾ ಇರ್ಬೋದು. ನೀವು ಒಂದು ಲೀಡ್ ಕೂಡ ಮಾಡ್ತಾ ಇದ್ದೀರಾ, ನೀವು ಅದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಅಂತಲೂ ಅನ್ನಿಸ್ತಿದೆ ಅಲ್ಲ, ಮೋಸ್ಟ್ಲಿ ಅದೇ ಇರೋದು. ದಯವಿಟ್ಟು ನೀವು ದುಡ್ಡಿನ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಎಸ್ ದುಡ್ಡು ಕೂಡ ಬರುತ್ತೆ. ಬಿಸ್ನೆಸ್ ವಿಚಾರದಲ್ಲಿ ಏನೋ ಬಿಸ್ನೆಸ್ ಆಗಿ ಪಾರ್ಟ್ನರ್ ವಿಚಾರದಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮಾಡ್ತೀರಾ ನೀವು ಈ ಮಂತಲ್ಲಿ. ಒಂದು ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋದನ್ನು ಈ ಮಂತಲ್ಲಿ ಮಾಡ್ತಾ ಇದ್ದೀರಾ. ನಿಮ್ಮ ಏನು ಪೇಯ್ನನ್ನು ತಿಂದಿದ್ದೀರಾ, ನೀವು ಇಷ್ಟು ದಿನಗಳ ನಂತರ ಯಾವ ಕಷ್ಟಗಳನ್ನು ಎದುರಿಸ್ತಾ ಇದ್ರಿ ಹಿಂದೆ ಪಾಸ್ಟಲ್ಲಿ, ಅದಕ್ಕೊಂದು ಫುಲ್ ಸ್ಟಾಪ್ ಬಂದಿದೆ, ಎಂಡಿಂಗ್ ಬಂದಿದೆ. ಅದನ್ನು ಮೀರಿ ಅಂಥ ಪೇಯ್ನ್ಗಳೆಲ್ಲ ಸ್ಟಾಪ್ ಆಗೋ ಸಾಧ್ಯತೆ ಕೂಡ ಇದೆ. ಮತ್ತು ತುಂಬ ಮುಂದೆ ಆಪರ್ಚುನಿಟಿಗಳು ಬರೋ ಸಾಧ್ಯತೆ ಇದೆ. ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಬೇಡ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ. ಆಪರ್ಚುನಿಟಿನ ಸ್ವೀಕರಿಸಿ. ನಿಮ್ಮ ಆಪರ್ಚುನಿಟಿ ಕೂಡ ತುಂಬ ಅದು ಯೂನಿವರ್ಸ್ ಕಡೆಯಿಂದನೂ ಕೂಡ ಬಂದಿರ್ಬೋದು. ನಿಮಗೆ ನೀವು ಇರುವಂಥ ನಿಮ್ಮ ಮೈಂಡಲ್ಲಿ ಇರುವಂಥ ನೆಗೆಟಿವಿಟಿನ ತೆಗೆದಾಕಿ ಬಂದಿರುವಂಥ ಅವಕಾಶಗಳನ್ನು ಈಗೋನ ಬಿಟ್ಟು ಯಾವ ಆಪರ್ಚುನಿಟಿ ಬರುತ್ತೆ ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತಲೂ ಇದೆ. ಅದು ತುಂಬ ಬೇಗ ಬರೋ ಚಾನ್ಸಸ್ ಕೂಡ ಇದೆ. ಜರ್ನಿ ಕೂಡ ಮಾಡ್ತಾ ಇದ್ದಾರೆ ಈ ಮಂತಲ್ಲಿ. ನೀವು ಎಕ್ಸ್ಪೆಕ್ಟೇ ಮಾಡಿಲ್ದಿರೋಂಥ ಕೂಡ ಹೊರಗಡೆ ಹೋಗುವಂಥ ಚಾನ್ಸಸ್ ಕೂಡ ಬರುತ್ತೆ ಅಂತಲೂ ಇದೆ. ಮತ್ತು ಯಾಕೆ ಏನು ಮಾಡೋದಕ್ಕೆ ಮುಂಚೆನೇ ನೀವು ಡಿಸೈಡ್ ಮಾಡಿದ್ರೆ ಆಗಾಗುತ್ತಾ ಈಗಾಗುತ್ತಾ ಅಂತ ತುಂಬ ಯೋಚನೆಗಳನ್ನು ಮಾಡ್ತಾ ಇರ್ಬೋದು. ಒಬ್ಬರು ಫೂಲ್ ಥರ ನೀವು ಕೂತಿರ್ಬೋದು. ದಯವಿಟ್ಟು ಅದನ್ನು ಬಿಟ್ಟು ಮುಂದೆ ಹೋಗಿ. ಒಂದು ಒಳ್ಳೆಯ ಆಪರ್ಚುನಿಟಿ ನಿಮಗೆ ಕಾಣಿಸ್ತಿದೆ.
ಒಂದು ಒಳ್ಳೆ ಯೂನಿವರ್ಸ್ ಕಡೆಯಿಂದ ಕೂಡ ನಿಮ್ಮ ಜೊತೆ ಇರ್ತಾರೆ. ನೀವೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಅದ್ರ ಮುಂದೆ ಹೋಗೋದು ಬೇಡವೋ, ಅದನ್ನು ತಗೊಳ್ಳೋದು ಬೇಡವೋ, ಅದನ್ನು ಈ ದಾರಿ ಸರಿ ಇದೆಯಾ, ದಯವಿಟ್ಟು ಆ ಥರ ಯೋಚನೆ ಮಾಡಬೇಡಿ. ಮುಂದೆ ಹೋಗಿ, ನಿಮ್ಮ ಜೊತೆ ಯೂನಿವರ್ಸ್ ಇದ್ದಾರೆ, ಅವ್ರು ನಿಮ್ಮ ಜೊತೆ ಇರ್ತಾರೆ, ಎಲ್ಲ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಕೂಡ ಇದೆ. Thank you so much. Like, share, subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. Hello, hi, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರದು ಜೂನ್ ಮಂತಲ್ಲಿ ಮತ್ತು ಅಮಾವಾಸ್ಯೆ ಕಳೆದ ನಂತರ ಏನು ಚೇಂಜಸ್ ಆಗ್ತಿದೆ, ಏನು ಸಿಚುವೇಶನ್ನ ಎದುರಿಸ್ತಾ ಇದ್ದಾರೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ಒಂದು ಯಾವುದೋ ಒಂದು ವಿಚಾರ, ಆಪರ್ಚುನಿಟಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಕೆಲಸ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಅದ್ರ ಕಡೆ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನೀವು ನಿಮ್ಮ ಮನೆ ದೇವ್ರಿಗೂ ಕೂಡ ಹೋಗಿ ಬಂದಿರ್ಬೋದು. ನಿಮಗೆ ಏನೋ ಪ್ರೊಟೆಕ್ಷನ್ ಪ್ರಾಬ್ಲಮ್ ಆಗಿರೋದ್ರ ಕಾರಣ ಆ ಒಂದು ನೀವು ಯಾವುದೋ ಒಂದು ಎಣ್ಣೆ ದೇವತೆನ ಟೆಂಪಲ್ಗೂ ಕೂಡ ಹೋಗಿ ಬಂದಿರ್ಬೋದು ಆ ಆಪರ್ಚುನಿಟಿಗೋಸ್ಕರ. ಯಾವುದೋ ಒಂದು ಕೆಲಸದ ವಿಚಾರವಾಗಿ ಆಗಿರ್ಬೋದು, ಮನಿ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ, ಮತ್ತು ಒಂದು ಹೆಸರು ಬೇಕು ಅನ್ನೋ ವಿಚಾರವಾಗಿ, ಒಂದು ಪವರ್ ಬೇಕು ಅನ್ನೋ ವಿಚಾರವಾಗಿ, ಒಂದು ಆಪರ್ಚುನಿಟಿಗೋಸ್ಕರ, ಒಂದು ಕೆಲಸ, ಯಾವುದೋ ಒಂದು ಆಪರ್ಚುನಿಟಿಗಳಿರಲಿ, ಆ ವಿಚಾರವಾಗಿ ದೇವರ ಪ್ರಾರ್ಥನೆ ಕೂಡ ನೀವು ಮಾಡಿರ್ಬೋದು. ಒಂದು ಸ್ವಲ್ಪ ತಾಳ್ಮೆ ಕೂಡ ಇರ್ಬೋದು ನಿಮಗೆ, ತಾಳ್ಮೆಯಿಂದ ಫೇಸ್ ಮಾಡ್ತಾ ಇದ್ದೀರಾ ನೀವು ಅಂತ ಅನ್ನಿಸ್ತಿದೆ.
ಮತ್ತು ಪ್ರೊಟೆಕ್ಷನ್ ಬೇಕು ನನಗೆ ಅನ್ನೋ ಕಾರಣಕ್ಕೆ ಟ್ರಾವೆಲ್ ಕೂಡ ಮಾಡಿರ್ಬೋದು. ತಾಯಿ ವಿಚಾರವಾಗಿ, ನಿಮ್ಮ ಈ ಕೆಲಸದ ವಿಚಾರವಾಗಿ ಆಗಿರ್ಬೋದು, ಒಂದು ಏನೋ ಒಂದು ಆಪರ್ಚುನಿಟಿ ವಿಚಾರವಾಗಿ ನೀವು ನಿಮ್ಮ ತಾಯಿನ ಮೀಟ್ ಮಾಡೋದಕ್ಕೆ ಔಟ್ಸೈಡ್ ಹೋಗಿರ್ಬೋದು. ನಿಮ್ಮ ತಾಯಿಯ ಆಶೀರ್ವಾದನ ತಗೊಳ್ಳೋದಕ್ಕೋಸ್ಕರ ಹೋಗಿರ್ಬೋದು, ನಿಮ್ಮ ಟ್ರಾನ್ಸ್ಫರೇಷನ್ ಮಾಡೋದಕ್ಕೆ. ಮತ್ತು ಎಲ್ಲೋ ಔಟ್ಸೈಡಲ್ಲಿ ಕೂಡ ನೀವು ಜರ್ನಿನ ಮಾಡ್ಬೋದು, ಅಂದರೆ ಹೊರದೇಶಕ್ಕೂ ಕೂಡ ನೀವು ಹೋಗ್ಬೋದು ಅನ್ನೋ ಕಾರಣಕ್ಕೆ, ಟ್ರಾವೆಲಿಂಗ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಿಮ್ಮ ತಾಯಿನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇರ್ಬೋದು. ಒಂದು ಪ್ರೊಟೆಕ್ಷನ್ ವಿಚಾರವಾಗಿ, ಏನೋ ಒಂದು ಆಪರ್ಚುನಿಟಿ ವಿಚಾರವಾಗಿ ದೇವರ ಪ್ರಾರ್ಥನೆಗಳು ತುಂಬ ಮಾಡಿರ್ಬೋದು. ನೀವು ದೇವಸ್ಥಾನಕ್ಕೆ ಹೋಗಿರ್ಬೋದು, ಹರಕೆನೂ ಇರ್ಬೋದು ನಿಮಗೆ ಅಂತಲೂ ಕೂಡ ಅನ್ನಿಸ್ತಿದೆ. ಹರಕೆನೂ ಕಟ್ಕೊಂಡು ಬಂದಿರ್ಬೋದು, ನೀವು ಹರಕೆ ಮಾಡಿರ್ಬೋದು ಅಂತ ಕೂಡ ಅನ್ನಿಸ್ತಿದೆ. ಟ್ರಾವೆಲಿಂಗ್ ಹೋಗಿದ್ದೀರಾ. ಮತ್ತು ಒಂದು ಲವ್ ವಿಚಾರವಾಗಿ ನಿಮಗೆ ಒಂದು ಹೊಸ ಲವ್ ಕೂಡ ಬರ್ತಾ ಇದೆ. ಒಂದು ಪಾರ್ಟ್ನರ್ಶಿಪ್, ರಿಲೇಷನ್ಶಿಪ್, ನಿಮ್ಮ ಜೀವನಕ್ಕೆ ಒಂದು ಮ್ಯಾರೇಜ್ ಕೂಡ ಬರ್ತಾ ಇದೆ. ಆ ವಿಚಾರವಾಗಿಯೂ ನೀವು ನಿಮ್ಮ ತಾಯಿನ ಮೀಟ್ ಮಾಡೋದಕ್ಕೆ ಹೋಗಿರ್ಬೋದು. ನಿಮ್ಮ ಒಂದು ಮ್ಯಾರೇಜ್ ವಿಚಾರವಾಗಿಯೂ ಕೂಡ, ಒಂದು ಲವ್ ವಿಚಾರವಾಗಿಯೂ ಕೂಡ ಹೋಗಿರ್ಬೋದು. ನಿಮ್ಮ ಲವ್ ಬಗ್ಗೆ ನಿಮ್ಮ ತಾಯಿ ಹತ್ರ ಮಾತಾಡಿರ್ಬೋದು, ಅದಕ್ಕೋಸ್ಕರ ಕೂಡ ಹೋಗಿರ್ಬೋದು ನೀವು, ಸಾರಿ. ಮತ್ತು ನಿಮ್ಮ ಲೈಫಲ್ಲಿ ಏನೇನು ನಡೆದಿದೆ ಅದೆಲ್ಲ ಈಗ ಎಂಡಿಂಗ್ ಆಗೋದು ಸಾಧ್ಯತೆ ಕೂಡ ಇದೆ. ಚೇಂಜಸ್ ಕೂಡ ಆಗ್ತಾ ಇದೆ, ಚೇಂಜ್ ಆಗ್ತಾ ಇದೆ. ನಿಮ್ಮ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಮತ್ತು ನೀವು ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದೀರ ಈ ಮಂತಲ್ಲಿ. ನೀವೆಲ್ಲೋ ತುಂಬ ಪ್ರಯಾಣಗಳನ್ನ ಮಾಡ್ತಾ ಇದ್ದೀರ. ಮತ್ತು ನಿಮ್ಮ ಜೀವನದಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇದೆ. ಬಿಗ್ ಚೇಂಜಸ್ ಅಂದರೆ ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದು. ಒಂದು ಮದುವೆ ಆಗ್ಬೋದು, ಸಿಂಗಲ್ ಇರೋರು ಮ್ಯಾರೇಜ್ ಕೂಡ ಆಗ್ಬೋದು, ಒಂದು ಕೆಲಸದಲ್ಲಿ ವರ್ಕ್ ಮಾಡುವಂಥವ್ರು ಪ್ರಮೋಷನ್ ಕೂಡ ಸಿಗ್ಬೋದು ನಿಮಗೆ. ಆದರೆ ನೋಡಿ ನಿರ್ಧಾರಗಳನ್ನು ತಗೊಳ್ಳಿ, ನೋಡಿ ಯೋಚನೆಗಳನ್ನು ಮಾಡಿ ನೀವು. ನಿಮ್ಮ ತಾಯಿಯ ಆಶೀರ್ವಾದ, ನಿಮ್ಮ ದೇವರ ಆಶೀರ್ವಾದ ನಿಮಗೆ ಇರಲಿ. ಆ ಪ್ರಾರ್ಥನೆಯನ್ನು ಮಾಡಿ ನೀವು ಮುಂದೆ ಕೆಲಸಗಳನ್ನು ಮಾಡಿ ಅಂತಲೂ ಕೂಡ ಅನ್ನಿಸ್ತಿದೆ. ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರ. ಈ ಜಂಪ್ ಅಂದರೆ ಈ ಮಂತ್ ಆದ ನಂತರ ತುಂಬ ಸಕ್ಸಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಏನು ಇಲ್ಲ ಮುಂದೆ ಅಂತಲೂ ಕೂಡ ಸ್ವಲ್ಪ ಜನ, ಸ್ವಲ್ಪ ಕೆಲವರು ಅಂದ್ಕೊಂಡಿರ್ಬೋದು ನೀವು, ನನ್ನ ಇನ್ನು ಏನೂ ಇಲ್ಲ, ಬರೀ ಕತ್ಲೆನೇ ಇದೆ ಸುತ್ತ, ನನಗೇನೂ ಸಿಗ್ತಾ ಇಲ್ಲ ಅನ್ನೋದ್ರ ಕಡೆ ಗಮನನ ಕೊಡಬೇಡಿ. ಈಗ ಹೋಗ್ತಾ ಇರುವಂಥ ದಾರಿ, ನೀವು ಇವಾಗ ಡೈಲಿ ಏನು ಮಾಡ್ತಾ ಇದ್ದೀರಾ ಅದೇ ಥರ ಇರಿ. ಮುಂದೆ ಒಂದು ಒಳ್ಳೆ ಆಪರ್ಚುನಿಟಿ ನಿಮಗೆ ಬರ್ತಾ ಇದೆ. ಗೈಡೆನ್ಸ್ ಕೂಡ ನಿಮಗೆ ಸಿಗ್ತಾ ಇದೆ ಬೇರೆಯವ್ರ ಕಡೆಯಿಂದ. ಅದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸರ್ಪ್ರೈಸ್ ಕೂಡ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಪಾಪು ಕೂಡ ಬರ್ತಾ ಇದೆ. ನೀವು ಮಾಡುವಂಥ ಕೆಲಸ ಯಾವುದ್ರಲ್ಲಿ ಸಕ್ಸಸ್ ನೋಡ್ತೀರ, ಅದನ್ನು ನೋಡಿ ತುಂಬ ಜನ ಉರ್ಕೊಳ್ಳೋರು ಇದ್ದಾರೆ ಅಂತ ಕೂಡ ಅನ್ನಿಸ್ತಾ ಇದೆ. ತುಂಬ ಸಕ್ಸಸ್ ಇದೆ ಈ ಕಾರ್ಡಲ್ಲಿ, ತುಂಬ ಸಕ್ಸಸ್ ಇದೆ, ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಈ ಜೂನ್ ಮಂತ್ ಆದ ನಂತರ, ಇಲ್ಲ ಜೂನ್ ಮಂತ್ ಅಲ್ಲಿ ಈ ಅಮಾವಾಸ್ಯೆ ಕಳೆದ ನಂತರ ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಮುಗ್ದೋಗಿದೆ ಅಮಾವಾಸ್ಯೆ, ಅದರ ನಂತರ ತುಂಬ ಸಕ್ಸಸ್ಸನ್ನು ನೀವು ಕಾಣ್ತಾ ಇದ್ದೀರಾ. ತುಂಬ ಬೇಗಾಗಿ ಫಾಸ್ಟಾಗಿ ಕ್ವಿಕ್ಕಾಗಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಅನ್ನಿಸ್ತಿದೆ. Thank you so much ಎಲ್ಲರಿಗೂ ಧನ್ಯವಾದಗಳು. The magician 111 ಟ್ಯಾರೋಟ್ಗೆ ಸಬ್ಸ್ಕ್ರೈಬ್, ಲೈಕ್, share ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you so much.